Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾವೆಲ್ಲರೂ ಕೂಡ ಕಷ್ಟಪಡ್ತಾ ಇರ್ತೀವಿ. ಅಂದರೆ ಜೀವನದಲ್ಲಿ ನಾವು ಬದುಕಬೇಕು ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತೀವಿ. ಆ ಕೆಲಸಗಳಲ್ಲಿ ನಮಗೆ ಉತ್ತಮವಾದ ಉನ್ನತವಾದ ಒಂದು ಸ್ಥಾನ ಬೇಕು. ನಮ್ಮ ಮನೆಯಲ್ಲೂ ಕೂಡ ನಾವು ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀವಿ, ಆದರೂ ಯಾಕೋ ನೆಮ್ಮದಿ ಅನ್ನೋದಿಲ್ಲ. ಕೆಲಸದ ಜಾಗದಲ್ಲೂ ಇಲ್ಲ, ಮನೆಯಲ್ಲೂ ಇಲ್ಲ, ಏನು ನಮ್ಮ ಜೀವನದಲ್ಲೂ ಅಷ್ಟೇ ಏನೊಂದು ಏಳಿಗೆ ಅನ್ನೋದು ಇಲ್ಲ ಅಂತಂದ್ಬಿಟ್ಟು ಒಂಥರ ನಮಗೆ ಒಂದು ಬೇಜಾರು, ನಿರುತ್ಸಾಹ ಈ ಥರ ಒಂಥರ ಆಗಿಬಿಡುತ್ತೆ. ಅವರುಗಳು ತುಂಬ ಸಿಂಪಲ್ಲಾಗಿ ಸ್ನೇಹಿತರೆ, ಇದು ಹಳ್ಳಿಗಳಲ್ಲಿ ಮಾತ್ರ ಎಲ್ಲಂದರೆ ಅಲ್ಲಿ ಈ ಗಿಡ ಇದ್ದೇ ಇರುತ್ತೆ. ಇದನ್ನು ನಾವು ಏನು ಅಂದ್ಕೊಳ್ತೀವಿ ಗೊತ್ತಾ? ಮೊದಲು ನಮಗೆ ಆ ಗಿಡದ ಪರಿಚಯ ಇಲ್ಲ ಅಂತ ಹೇಳಿದ್ರೆ ಅದು ಔಷಧಿ ಗಿಡ ಆಗಿರೋದಿಲ್ಲ, ಅದು ನಮ್ಗೆ ಯೂಸ್ ಆಗೋದಿಲ್ಲ, ಸುಮ್ಮನೆ ವೇಸ್ಟು ಅಂತ ಅಂದ್ಕೊಳ್ತೀವಿ. ಆದರೆ ಅದರಲ್ಲಿ ತುಂಬ ಅಗಾಧವಾದಂಥ ಒಂದು ಔಷಧಿ ಗುಣಗಳು ತುಂಬಾ ಇರುತ್ತೆ. ಹಾಗೂ ಆಧ್ಯಾತ್ಮಿಕವಾಗಿಯೂ ನೋಡುವಂಥದ್ದು ತುಂಬಾ ಇದೆ ಅದರಲ್ಲಿ. ನಮ್ಮ ಮನೆಗಳಲ್ಲೂ ಕೂಡ ನಮಗೆ ದುಡ್ಡು ಕಾಸಿಗೆ ಒಂದೊಂದು ರೂಪಾಯಿಗೂ ಕೂಡ ನಾವು ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಸಿಂಪಲ್ಲಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಇದು ನಮಗೆ ಒಂಥರ ನಗುನು ಬರುವಂಥದ್ದು. ಯಾಕಂದರೆ ಈ ಗಿಡ ನೋಡಿದ ತಕ್ಷಣ 80s 90ಸಲ್ಲಿ ಇರುವಂಥವರಿಗೆ ಎಲ್ರಿಗೂ ಕೂಡ ಈ ಗಿಡದ ಪರಿಚಯ ಇದ್ದೇ ಇರುತ್ತೆ ಸ್ನೇಹಿತರೆ. ಬೇಲಿ ಗಿಡ ಅಂತ ಹೇಳ್ತೀವಿ. ಇನ್ನು ತೋಟಗಳು ಮಾಡ್ತಾರೆ ನೋಡಿ, ಹಳ್ಳಿಗಳಲ್ಲಿ ಫಾರ್ಮಿಂಗ್ ಮಾಡುವಂಥವ್ರಿಗೆ ಮಾತ್ರ ಇದು ಬಹಳ ಹತ್ತಿರದ ಒಂದು ಪರಿಚಯ ಅಂತಲೇ ಹೇಳ್ಬಹುದು. ಯಾಕಂದರೆ ಇದನ್ನು ಬೇಲಿ ಗಿಡ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಹೆಸರಿನಿಂದ ಕರೀತಾರೆ. ಈ ಗಿಡದಲ್ಲಿ ಸಿಗುವಂಥ ಹೂಗಳು ತುಂಬಾ ಕಲರ್ಫುಲ್ಲಾಗಿರುತ್ತೆ, ತುಂಬ ಚಿಕ್ಕ ಚಿಕ್ಕದಾಗಿರುತ್ತೆ. ನಾವು ಇದನ್ನು ಈ ತೋಟಗಳಿಗೆ ಬೇಲಿ ಅಂತ ಹಾಕೋದು. ಇದು ತುಂಬಾ ಸೇಫ್ಟಿಯಾಗಿರುತ್ತೆ. ಆದರೆ ಅದರಲ್ಲಿ ಕಣ್ಣಿಗೇನೆ ನಮಗೆ ಕಾಣಿಸದೇ ಇರುವಷ್ಟು ಚಿಕ್ಕ ಚಿಕ್ಕದಾಗಿ ಮುಳ್ಳುಗಳು ಕೂಡ ಇರುತ್ತೆ. ಆದರೆ ಈ ಹೂಗಳಲ್ಲಿ ಒಂದು ನಾನು ಮೊದಲೇ ಹೇಳಿದೆ, ಈ 80s 90ಸಲ್ಲಿ ಇರುವಂಥವರಿಗೆ ಈ ಗಿಡ ತುಂಬ ಪರಿಚಯ ಅಂತ. ಈ ಗಿಡದಲ್ಲಿ ಸಿಗುವಂಥ ಹೂಗಳು ಇರುತ್ತಲ್ವ, ತುಂಬ ಸಿಹಿ ಮಕರಂದದಿಂದ ಕೂಡಿರುತ್ತೆ. ಜೇನು ಹುಳಗಳು ಹಾಗೆ ಚಿಟ್ಟೆಗಳು ಇದರ ಮೇಲೆ ಜಾಸ್ತಿ ಇರುವಂಥದ್ದು ಇರುತ್ತೆ ಸ್ನೇಹಿತರೆ. ಇದನ್ನು ಈ ಆಡುವಾಗ ಅಂದರೆ ಚಿಕ್ಕ ಮಕ್ಕಳು ಇರಬೇಕಾದ್ರೆ ಹೂಗಳನ್ನು ಕಿತ್ಕೊಳ್ಳುವಂಥದ್ದು, ಅದರಲ್ಲಿ ಕಾಯಿಗಳು ಹಣ್ಣಾಗಿ ಸಿಗುತ್ತೆ, ಅದನ್ನು ತಿಂತಾಯಿದ್ರು. ಆದರೆ ಇದನ್ನು ತಿನ್ನಬಾರ್ದು ಅನ್ನೋದು ಕೂಡ ಇದೆ. ತಿನ್ನೋದ್ರಿಂದ ಯಾವುದೇ ಒಂದು ರೀತಿಯಾದಂಥ ಒಂದು ಎಫೆಕ್ಟು ಕೂಡ ಯಾರಿಗೂ ಆಗಿರೋದಿಲ್ಲ, ಸೈಡ್ ಎಫೆಕ್ಟು. ಆ ಥರ ಇರಬೇಕಾದ್ರೆ ಈ ಗಿಡದಿಂದ ನಾವು ಏನು ಮಾಡ್ಕೊಳ್ತೀವಿ ಅನ್ನೋದು ತುಂಬ ಜನಕ್ಕೆ ಒಂದು ಡೌಟ್ ಬರುತ್ತೆ. ತುಂಬಾ ಯೂಸ್ ಆಗುವಂಥದ್ದು ಹಳ್ಳಿಗಳಲ್ಲಿ ಹಾಗೂ ಗಿರಿಜನಗಳು ಕಾಡಲ್ಲಿ ಈ ಎಲೆಗಳನ್ನು ಏನು ಮಾಡ್ತಾಯಿದ್ರು ಅಂದರೆ ನ್ಯಾಚುರಲ್ಲಾಗಿ ಒಣಗಿಸ್ಬಿಟ್ಟು ಇದನ್ನೇ ಒಂಥರ ಸಾಂಬ್ರಾಣಿ ಥರ ಹಾಕ್ತಾಯಿದ್ರು. ಯಾವುದೇ ಒಂದು ಕ್ರಿಮಿಕೀಟಗಳು ಮನೆ ಒಳಗಡೆ ಬರೋದಿಲ್ಲ. ಎಕ್ಸ್ಪೆಷಲಿ ನಮಗೆ ಸೊಳ್ಳೆಗಳಿಂದ ನಾವು ತಪ್ಪಿಸ್ಕೊಳ್ಬಹುದು. ಅದು ಕಚ್ಚಿದ್ರೆ ನಮಗೆ ಬೇರೆ ರೀತಿಯಾದಂಥ ಒಂದು ಇನ್ಫೆಕ್ಷನ್ನು, ಒಂದು ಕಾಯಿಲೆಗಳು ಎಲ್ಲ ಬರುತ್ತಲ್ವ, ಅದರಿಂದ ಕೂಡ ನಾವು ನ್ಯಾಚುರಲ್ ಆಗಿ ತಪ್ಪಿಸ್ಕೊಳ್ಳುವಂಥದ್ದು ಇದನ್ನು ಒಣಗಿಸ್ಬಿಟ್ಟು ಸಾಂಬ್ರಾಣಿ ಹಾಕೋದ್ರಿಂದ. ಹಾಗೂ ಹತ್ತು ಹಲವು ಇದು ಒಂದು ಸೈಂಟಿಫಿಕ್ ಆಗು ಕೂಡ ಎಷ್ಟೋ ಕಾಯಿಲೆಗಳಿಗೂ ಕೂಡ ಇದನ್ನು ಒಂದು ಔಷಧಿ ಗುಣವಾಗಿ ಬಳಸುವಂಥದ್ದು ತುಂಬಾ ಒಳ್ಳೆಯದು. ಇದನ್ನು ಅಮಾವಾಸ್ಯೆ ದಿನಗಳಲ್ಲಿ ಇದರ ಬೇರನ್ನು ತಗೊಂಡು ಬಂದು, ತುಂಬ ಹಳೆ ಕಾಲದವ್ರಿಗೆ ಇದು ಗೊತ್ತಿರುತ್ತೆ ಸ್ನೇಹಿತರೆ, ಹಿರಿಯರಿಗೆ. ಆ ಬೇರನ್ನು ತಗೊಂಡು ಬಂದು, ಆ ರೆಕ್ಕೆಯನ್ನು ತಗೊಂಡು ಬಂದು ಮನೆಯ ತೋರಣ ಕಟ್ಟುವ ಜಾಗದಲ್ಲಿ ಇಡ್ತಾಯಿದ್ರು. ಇಟ್ಬಿಟ್ಟು ತದನಂತರ ಅದನ್ನೇನು ಮಾಡ್ತಾಯಿದ್ರು ಅಂದರೆ, ಆ ಬೇರನ್ನು ತಗೊಂಡು ಸಾಂಬ್ರಾಣಿ ಹಾಕಿ ಇಷ್ಟ ದೇವರನ್ನು ಕೇಳಿಕೊಂಡು ತಾಯ್ತದ ಒಳಗಡೆ ಈ ಬೇರನ್ನು ಸೇರಿಸಿ ಕಟ್ಕೊಳ್ತಾಯಿದ್ರು. ಆಗ ಯಾವುದೇ ಒಂದು ನೆಗೆಟಿವು ಹಾಗೆ ಕಷ್ಟ ಕಾರ್ಪಣ್ಯಗಳು ಅನ್ನೋದು ಅವ್ರ ಹತ್ರ ಕೂಡ ಸುಳಿತಾ ಇರಲಿಲ್ಲ. ಅಷ್ಟು ಒಳ್ಳೆಯ ಒಂದು ಗುಣಗಳಿರುವಂಥ ಈ ಗಿಡ, ಇದರಲ್ಲಿ ಸಿಗುವಂಥ ಹಣ್ಣುಗಳಿರುತ್ತಲ್ವ, ಅದನ್ನು ತಗೊಂಡು ಬಂದು ನಾವು ಈ ಪರಿಹಾರವನ್ನು ಮಾಡಿಕೊಳ್ಳುವುದು ತುಂಬ ಸುಲಭವಾಗಿರುತ್ತೆ. ತುಂಬ ಅದ್ಭುತವಾದಂಥ ಒಂದು ಪರಿಹಾರ ಅನ್ನೋದು ಸಿಗುತ್ತೆ. ಯಾಕಂದರೆ ಇದನ್ನು ನಾವು ಬರೀ ಆಡೋದಕ್ಕೆ, ಇದನ್ನು ನೋಡಿ ಬೇಲಿ ಹಾಕೋದು ಅಂತ ನಾವು ನೋಡುವಂಥದ್ದು, ಇದರ ಪರಿಚಯ ಕೂಡ ಅದೇ ರೀತಿಯೇ ಇರುತ್ತೆ. ಆದರೆ ಇದರಿಂದ ಸಿಗುವಂಥ ನಮಗೆ ಪ್ರಯೋಜನಗಳು ಮಾತ್ರ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಒಂದು ಗಾಜಿನ ಲೋಟ ತಗೊಂಡು ಶುದ್ಧವಾದಂಥ ನೀರನ್ನು ಅದರಲ್ಲಿ ಹಾಕ್ಬಿಟ್ಟಿದ್ದೆ, ಆ ಹಣ್ಣುಗಳನ್ನು ನೀವು ತಗೊಂಡು ಬಂದಿರ್ತೀರಲ್ವ, ಅದನ್ನು ಸ್ವಲ್ಪ ಒಂಥರ ಕಚ್ಚಪಚ್ಚ ಅಂತಂದ್ಬಿಟ್ಟು ಒಡಿಬೇಕು. ಅದನ್ನು ನೀರಲ್ಲಿ ಹಾಕಬೇಕು. ತದನಂತರ ಒಂದು ಸ್ಪೂನಷ್ಟು ದೇವರ ಮನೆಯಲ್ಲಿರುವಂಥ ಅರಿಶಿಣವನ್ನು ಹಾಕಬೇಕು ಸ್ನೇಹಿತರೆ. ಇದನ್ನು ಹಾಕ್ಬಿಟ್ಟು ಏನು ಮಾಡಬೇಕು ಅಂದರೆ, ಸಾಧ್ಯವಾದಷ್ಟು ಶುಕ್ರವಾರದ ದಿನ, ಮಂಗಳವಾರದ ದಿನಗಳಲ್ಲಿ ಏನಾದರೂ ನಾವು ಮನೆಗಳ ಹತ್ರ ಮಾಡ್ಕೊಂಡ್ಬಿಟ್ರೆ ಮಾತ್ರ ನಮ್ಮ ಮನೆ ಒಳಗಡೆ ಯಾವುದೇ ಒಂದು ಕೆಟ್ಟ ದೋಷಗಳು ಅನ್ನೋದು ಬರೋದಿಲ್ಲ. ಹಾಗೆ ಒಂದು ಪಾಸಿಟಿವ್ ಆಗಿ ನಮ್ಮ ಮನೆ ಒಳಗಡೆ ಪ್ರವೇಶ ಆಗುವಂಥದ್ದು. ಇದನ್ನೆಲ್ಲ ಮಿಕ್ಸ್ ಮಾಡಿರ್ತೀವಲ್ವ, ತಗೊಂಡು ಮನೆ ಸುತ್ತು ನಾವು ಇದನ್ನು ಚೆಲ್ಲಬೇಕು, ಪ್ರೋಕ್ಷಣೆ ಮಾಡಬೇಕು. ತುಂಬ ಸಿಂಪಲ್ಲು, ತುಂಬ ಎಫೆಕ್ಟು ನಿಮಗೆ ಇದರ ಬಗ್ಗೆ. ನೀವು ಮಾಡ್ತೀರಾ ನೋಡಿ, ಆಗ ನಿಮಗೆ ಅದರ ರಿಸಲ್ಟು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ಇದನ್ನು ಮಾಡಿಕೊಳ್ಳುವಾಗ ಸಂಧ್ಯಾಕಾಲದಲ್ಲಾದರೂ ಮಾಡ್ಕೊಳ್ಬಹುದು, ಹಾಗೆ ಬೆಳಗ್ಗೆನೇ ಮಾಡ್ಕೊಳ್ಬಹುದು. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ, ಶುಕ್ರವಾರ ಮಂಗಳವಾರದ ದಿನಗಳಲ್ಲಿ ನಾವು ಸಂಧ್ಯಾಕಾಲದಲ್ಲೂ ಮಾಡಿಕೊಂಡ್ರೂ ಕೂಡ ಬಹಳ ಉತ್ತಮವಾಗಿರುತ್ತೆ.
ಅಮಾವಾಸ್ಯೆ ದಿನಗಳಲ್ಲಿ ಏನಾದರೂ ನೆನಪು ಇಟ್ಕೊಂಡು ಏನಾದರೂ ಮಾಡಿಕೊಂಡ್ರೆ ಇನ್ನೂ 10ರಷ್ಟು ಅದರ ಫಲ ಅನ್ನೋದು ನಮಗೆ ಸಿಗುತ್ತೆ ಸ್ನೇಹಿತರೆ. ಈಸಿಯಾಗಿ ಸಿಗುವಂಥದ್ದು ಉಪಯೋಗ ಪಡಿಸ್ಕೊಳ್ಳಿ. ನೀವೆಲ್ಲರೂ ಕೂಡ ಈ ಕಷ್ಟ ಕಾರ್ಪಣ್ಯಗಳಿಂದ ದೂರ ಆಗಬಹುದು ಅಂತ ಹೇಳ್ತೀನಿ. ಏಕೆಂದರೆ ಇದನ್ನು ನಾವು ಚೆಲ್ಲಿದಾಗ ನಮ್ಮ ಮನಸ್ಸು ಕೂಡ ಬೇರೆ ರೀತಿಯಲ್ಲಿ ಆಲೋಚನೆ ಇದ್ದಾಗ ಒಳ್ಳೆ ಆಲೋಚನೆಗಳು ಅನ್ನೋದು ನಮಗೆ ಬರೋದು.